ವಾರ್ತೆಗಳ ವಿವರ. ಶಿವಮೊಗ್ಗ ಬೆಂಗಳೂರು ಚೆನ್ನೈ ನಡುವೆ ಹೊಸ ರೈಲು ಸಂಚಾರ ಈ ವಾರದಲ್ಲಿ ಆರಂಭವಾಗಲಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ನಗರದ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶೀಘ್ರದಲ್ಲಿಯೇ ವಂದೇ ಭಾರತ್ ಶಿವಮೊಗ್ಗದಿಂದ ಚೆನ್ನೈಗೆ ರೈಲು ಸಂಚಾರ ಮಾಡಲಿದೆ. ಶಿವಮೊಗ್ಗದಿಂದ ಚೆನ್ನೈಗೆ ಹೊರಡಲಿರುವ ರೈಲು ಸಂಜೆ ನಾಲ್ಕು ಗಂಟೆಗೆ ಹೊರಡಲಿದ್ದು, ಬೆಳಗಿನ ಜಾವ ನಾಲ್ಕು ನಲವತ್ತ ಐದಕ್ಕೆ ಚೆನ್ನೈ ತಲುಪುತ್ತದೆ. ಅದೇ ದಿನ ರಾತ್ರಿ ಹನ್ನೊಂದರಿಂದ ಹನ್ನೊಂದು ಮೂವತ್ತಕ್ಕೆ ಹೊರಟು ಮರುದಿನ ಹನ್ನೆರಡು ಗಂಟೆಗೆ ತಲುಪಲಿದೆ. ಬೆಂಗಳೂರು ಚೇಳೂರು ಗುಂಟೆ ಮೂಲಕ ಚೆನ್ನೈಗೆ ತಲುಪಲಿದೆ. ಸೆಮಿಫಾಸ್ಟ್ ರೈಲು ಇದಾಗಿದೆ ಅಂತ ಹೇಳಿದ್ರು.
ರುದ್ರೇಗೌಡರವರೇ, ಗೌರವಾನ್ವಿತ ವಿಧಾನ ಪರಿಷತ್ತಿನ ಸದಸ್ಯರಂತ ಸನ್ಮಾನಿತ ಅರುಣ್ರವರೇ, ಬಂದಂತೆಲ್ಲ ಆತ್ಮೀಯ ಪಕ್ಷದ ಪ್ರಮುಖರೇ, ಈ ಬಾರಿಯ ಒಂದು ಅಧಿವೇಶನದ ಒಂದು ಸಂದರ್ಭದಲ್ಲಿ ಹೊಸದಾಗಿ ಗೆದ್ದಂಥ ನೂತನ ಲೋಕಸಭಾ ಸದಸ್ಯರ ಪ್ರಮಾಣ ವಚನ, ಕೋಟಿಗಟ್ಟಲೆ ದೇವರಿದೆ, ಯಾವ ದೇವರ ಹೆಸರಲ್ಲಿ ನಾವು ನಾವು ಉಳಿಸ್ಕೊಳಕ್ಕಾಗಲಿಲ್ಲ. ಅಂಥ ಸಂದರ್ಭದಲ್ಲಿ, ಅಂಥ ಸವಾಲಿನ ಸಂದರ್ಭದಲ್ಲೂ ಕೂಡ ಶಿವಮೊಗ್ಗ ಕ್ಷೇತ್ರದ ಮತದಾರ ಬಂಧುಗಳು ಭಾರತೀಯ ಜನತಾ ಪಕ್ಷದ ಕೈಯನ್ನು ಹಿಡಿದರು. ಅದರ ಹಿಂದೆ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಗೌರವಾನ್ವಿತ ಮಧು ಬಂಗಾರಪ್ಪನ ವಿರುದ್ಧ ಒಳ್ಳೆಯ ಹಂತದಲ್ಲಿ ಆಶೀರ್ವಾದ ಮಾಡಿದ್ರು. ಈ ಬಾರಿನೂ ಕೂಡ ಸಹಜವಾಗಿ ಒಂದು ಪಕ್ಷಕ್ಕೆ, ಒಂದು ಒಬ್ಬ ವ್ಯಕ್ತಿಗೆ ಆ್ಯಂಟಿ ಇನ್ಕಂಬೆನ್ಸಿ ಅಂತ ಇದ್ದಾಗ ಮತ ಮತ್ತೊಮ್ಮೆ ಮೋದಿಜಿಯವರ ಸರ್ಕಾರಕ್ಕೆ ಪ್ರೋ ಇನ್ಕಂಬೆನ್ಸಿಯನ್ನು ನೋಡಿಕೊಂಡು ನಿಮ್ಮ ರಾಘಣ್ಣನನ್ನು, ಬಿ ಜೆ ಪಿಯನ್ನು ಕ್ಷೇತ್ರದಲ್ಲಿ ಆಶೀರ್ವಾದನ ಮಾಡಿದ್ದಾರೆ. ಹಾಗಾಗಿ ಸಂಕಲ್ಪ ಮಾಡಿದೆ, ನಾನು ಓತನ್ನು ತೆಗೆದುಕೊಳ್ಬೇಕಾದಾಗ ಯಾವ ದೇವರು ಅಂತ ಯೋಚನೆ ಮಾಡಿದಾಗ ಕ್ಷೇತ್ರದ ಮತದಾರ ದೇವರುಗಳ ಹೆಸರಲ್ಲಿ ನಾನು ಪ್ರಮಾಣವನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದಾಗ ಕೆಲವು ಚರ್ಚೆಗಳು ಆಯಿತು. ನಾನು ಕೆಳಗೆ ಬಂದಾದ ಮೇಲೆ ನನ್ನ ಮನಸ್ಸಾಕ್ಷಿ ನನಗೆ ಒಪ್ಪಿದೆ ಇದು, ನನಗೆ ಸರಿ ಇದೆ ಇದು, ಹಾಗಾಗಿ ಕ್ಷೇತ್ರದ ಮತದಾರರ ಹೆಸರನ್ನು ಪ್ರಮಾಣವನ್ನು ತೆಗೆದುಕೊಳ್ತೀನಿ ಅಂತೇಳಿ ಹೋಗಬೇಕದು ಹೇಳೋದೆ. ಬಂದಾದ್ಮೇಲೆ ಕೂಡ ಚರ್ಚೆ ಆದಾಗ ಅದಕ್ಕೆ ಉತ್ತರವನ್ನು ಕೊಟ್ಟೆ ನಾನು. ಹಾಗಾಗಿ ನಮ್ಮ ಸಂಘಟನೆಯ ಆಶೀರ್ವಾದ, ಕ್ಷೇತ್ರದ ಮತದಾರರ ಒಂದು ಹಾರೈಕೆಯಿಂದ ಮತ್ತೊಮ್ಮೆ ಪ್ರಮಾಣ ವಚನ ತೆಗೆದುಕೊಂಡು ಈ ಬಾರಿಯ ಲೋಕಸಭಾ ಅಧಿವೇಶನದ ಸಂದರ್ಭದಲ್ಲಿ ಏನೇನು ಸೂಕ್ಷ್ಮವಾಗಿ ಗಮನಿಸಬೇಕು ಮತ್ತು ನಾಳೆ ನಡೆಯುವಂಥ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಕ್ಷೇತ್ರದ ಅನೇಕ ಸಮಸ್ಯೆಗಳಿಗೆ ಉತ್ತರ ಸಿಗುವಂಥ ದಿಕ್ಕಿನಲ್ಲಿ ಏನೇ ಪ್ರಯತ್ನಗಳನ್ನು ಮಾಡಬೇಕು, ಈಗಾಗಲೇ ಅದರ ತಯಾರಿಯನ್ನು ಈಗಾಗಲೇ ಶುರು ಮಾಡಿದ್ದೀನಿ. ಆದರೆ ವಿಶೇಷವಾಗಿ ಇವತ್ತು ನಮ್ಮ ಶಿವಮೊಗ್ಗ ಕ್ಷೇತ್ರ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತೇಳಿ ಮತ ಮತವನ್ನು ಜನ ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ದಿವಂಗತ ಭಾನುಜಿ ಅವರಿಲ್ಲ ಇವತ್ತು. ನಮ್ಮ ಶಿವಮೊಗ್ಗ ಕ್ಷೇತ್ರ ಈ ರೀತಿ ಇರಬೇಕು, ಬೈಂದೂರು ಕೂಡ ಸೇರಿಕೊಂಡು ಅಂತೇಳಿ ಒಂದು ನೀಲನಕ್ಷೆಯನ್ನು ನಮ್ಮ ಜಿಲ್ಲೆಯ ಗೌರವಂತ ಶಾಸಕರು, ಮಾಜಿ ಶಾಸಕರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮೆಲ್ಲ ಚುನಾಯಿತ ಪ್ರತಿನಿಧಿಗಳೆಲ್ಲ ಒಟ್ಟಾಗಿ ಒಂದಾಗಿ ಒಂದು ನೀಲನಕ್ಷೆಯನ್ನು ತಯಾರು ಮಾಡಿಕೊಂಡು ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ತಮಗೆ ಗೊತ್ತಿದೆ, ದೇವ್ರ ದಯೆಯಿಂದ ಏರ್ವೇಸ್ ಆಗಿದೆ, ರೈಲ್ವೇಸ್ಗೆ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ, ರಾಷ್ಟ್ರೀಯ ಹೆದ್ದಾರಿಗಳಿಗೆ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ, ಪ್ರವಾಸೋದ್ಯಮಕ್ಕೆ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ, ಮೂಲಭೂತ ಸೌಕರ್ಯಗಳನ್ನು ಏನು ತರಬೇಕು ಈ ದಿಕ್ಕಲ್ಲಿ ಒತ್ತನ್ನು ಕೊಟ್ಟು ಭಾರತೀಯ ಜನತಾ ಪಕ್ಷದ ಒಂದು ನೇತೃತ್ವದಲ್ಲಿ, ಮೋದಿಜಿಯವರೊಂದು ನೇತೃತ್ವದಲ್ಲಿ, ರಾಜ್ಯ ಸರ್ಕಾರದ ಸಹಕಾರದಿಂದ ನಮ್ಮ ಶಿವಮೊಗ್ಗ ಕ್ಷೇತ್ರ ಬರುವಂಥ ದಿನದಲ್ಲಿ ಅತ್ಯುತ್ತಮವಾದಂಥ ಒಂದು ಭವಿಷ್ಯ, ನಮ್ಮ ವ್ಯವಹಾರ ಮಾಡುವಂಥ ಟ್ರೇಡ್ ಆ್ಯಂಡ್ ಕಾಮರ್ಸ್ ರಿಲೇಟೆಡ್ ಇರ್ಬೋದು, ಯೂತ್ಸ್ ಎಂಪ್ಲಾಯ್ಮೆಂಟ್ ರಿಲೇಟೆಡ್ ಇರ್ಬೋದು, ದೇಶದ ಒಂದು ಜಿ ಡಿ ಪಿಗೆ ಗ್ರೋತಿಗೆ ನಮ್ಮ ಶಿವಮೊಗ್ಗನ ಕೂಡ ಕೊಡುಗೆಯಾಗಿ ಕೊಡಬೇಕು. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಪ್ರಯತ್ನಗಳನ್ನು ಶುರು ಮಾಡಿದ್ವಿ. ವಿಶ್ವಾಸ ಇದೆ ಬರುವಂಥ ದಿನದಲ್ಲಿ ಅನೇಕ ವರ್ಷಗಳ ಸವಾಲುಗಳು, ಉದಾಹರಣೆ ತಮಗೆ ಗೊತ್ತಿದೆ, ಫಾರೆಸ್ಟ್ ರಿಲೇಟೆಡ್ ಇಶ್ಯೂಸ್ಗಳು, ಅದು ಶರಾವತಿ ಇರ್ಬೋದು. ಉದಾಹರಣೆಗೆ ಎಂ ಪಿ ಎಮ್ಗೆ ಸನ್ಮಾನಿಸಿದ ಯಡಿಯೂರಪ್ಪನವರಿದ್ದಾಗ ಸುಮಾರು ಇಪ್ಪತ್ತು ಸಾವಿರ ಹೆಕ್ಟೇರ್ ಭೂಮಿಯನ್ನು ಎಂ ಪಿ ಎಮ್ಗೆ ಮತ್ತೆ ನಲವತ್ತು ವರ್ಷಕ್ಕೆ ರಿನ್ಯೂವಲ್ ಮಾಡಿಸ್ಕೊಟ್ಟೆ. ನಮ್ಮ ಕೇಂದ್ರ ಸರ್ಕಾರ ಅದನ್ನು ಬೇರೆ ಬೇರೆ ಕಾರಣಕ್ಕೆ ಒಬ್ಬ ಗೌರವಾನ್ವಿತ ಭೂಪೇಂದ್ರ ಯಾದವ್ ಅವ್ರನ್ನ ರಿಕ್ವೆಸ್ಟ್ ಮಾಡುವಂಥ ವಿಚಾರ ಇರ್ಬೋದು. ಡೇಟ್ ಫಿಕ್ಸ್ ಮಾಡ್ತೀವಿ, ಗೌರವಾನ್ವಿತ ಸೋಮಣ್ಣ ಸಾಹೇಬರು ಅಲ್ಲಿಂದ ಇನಾಗ್ರೇಷನ್ ಮಾಡ್ತಾರೆ, ನಾವು ಈ ಕಡೆಯಿಂದ ಮಾಡಬೇಕಾಗತ್ತೆ. ಡೇಟ್ ಕೇಳಿದರೆ ಇವತ್ತು ಸಂಜೆ ಮೇಲೆ ಹೋಮ್ವರ್ಕ್ ಮಾಡಿ ತಿಳಿಸುವಂಥ ಪ್ರಯತ್ನ ಆಗುತ್ತೆ. ಸಂಜೆ ನಾಲ್ಕು ಗಂಟೆಗೆ ಶಿವಮೊಗ್ಗದಿಂದ ಹೊರಟು ಬೆಳಗಿನ ಜಾವ ನಾಲ್ಕು ಮುಕ್ಕಾಲಿಗೆ ಚೆನ್ನೈ ತಲುಪುತ್ತೆ.
ಹಾಂ, ಡೈಲಿ
ಯಾವತ್ತಿಂದ ಆರಂಭ?
ಇನ್ನೊಂದು ಟೂ ತ್ರೀ ಡೇಸಲ್ಲಿ ಶುರು ಮಾಡ್ತೀನಿ ಸರ್. ಡೇಟ್ ಅಫಿಷಿಯಲ್ ಆರ್ಡ್ರ್ ಬಂದುಬಿಟ್ಟಿದೆ ಈಗ. ಈಗ ಯಾವತ್ತು ಅಫಿಷಿಯಲ್ ಮಂತ್ರಿಗಳು ಟೈಮ್ ಕೊಟ್ಟು ಇನಾಗ್ರೇಷನ್ ಮಾಡ್ತಾರೆ ಅಂದು ವಿತಿನ್ ಎ ವೀಕಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್. ಸಂಜೆ ನಾಲ್ಕು ಗಂಟೆಗೆ ಹೊರಟು ಬೆಳಗಿನ ಜಾವ ನಾಲ್ಕು ಮುಕ್ಕಾಲಿಗೆ ಚೆನ್ನೈ ತಲುಪುತ್ತೆ. ವಾಪಸ್ ಚೆನ್ನೈಯಿಂದ ಅವತ್ತೇ ರಾತ್ರಿ ಹನ್ನೊಂದುವರೆಗೆ ಹೊರಟು ಮಾರನೇ ದಿನ ಮಧ್ಯಾಹ್ನ ಒಂದು ಗಂಟೆಗೆ ಶಿವಮೊಗ್ಗ ಬರುತ್ತೆ. ಕೆಲವು ಇನ್ನೂ ಕೂಡ ಟ್ರಾಫಿಕ್ ಜಂಕ್ಷನ್ಸ್ಗಳನ್ನು ಸ್ಕ್ರೂಟ್ನಿ ಮಾಡ್ತಾ ಇದ್ದಾರೆ. ಅದೇ ಇನ್ನೂ ಟ ನಾ ಟ್ರಾವೆಲಿಂಗ್ ಟೈಮ್ ಅವರ್ಸ್ನ ಕಮ್ಮಿ ಮಾಡಲಿಕ್ಕೆ ಏನು ಬೇಕು ಆ ದಿಕ್ಕಲ್ಲಿ ಗಮನ ಕೊಡ್ತಾರೆ. ವಿತಿನ್ ಎ ವೀಕಲ್ಲಿ ಈ ಒಂದು.